Hi guys, welcome to my YouTube channel. ನಾನು ನಿಮ್ಮ ಕಾವ್ಯ ವಿಜಯ್. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಆಲ್ರೆಡಿ ತಮ್ಲೈನಲ್ಲಿ ಗೊತ್ತಾಗಿದೆ ನಾನು ಇವತ್ತು ಮಟನ್ ಸಾಂಬಾರ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಗೌಡ್ರು Style ಮಟನ್ ಸಾಂಬಾರ್ನ ಯಾವ ರೀತಿ ಮಾಡೋದು ಅಂತ. ಅದಕ್ಕೆ ನಾನು ರೈಸು ಮುದ್ದೆ ಎಲ್ಲದನ್ನು ಕೂಡ ಅದ್ರ ಜೊತೆಗೆ ಮಾಡ್ತಾ ಇದ್ದೀನಿ. ಹಾಗೆ ನೀವ್ ಯಾವ ರೀತಿ ಮಟನ್ ಸಾಂಬಾರ್ನ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನ್ ಮಾಡಿ ಏನ್ ತೋರಿಸ್ತೀನಿ ಅದನ್ನ ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಓಕೆ, ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ.
ನಮ್ಮ ನಾಗಮಂಗಲ ತಾಲೂಕಲ್ಲಿ ಯಾವ ರೀತಿ ಮಾಡ್ತಾಯಿದ್ರು, ನಮ್ಮಮ್ಮ ಎಲ್ಲ ಯಾವ ರೀತಿ ಮಾಡ್ತಾಯಿದ್ರು ಆ ರೀತಿ ತೋರಿಸ್ತಾ ಇದ್ದೀನಿ. ಒಂದೊಂದು ತಾಲೂಕು ಹೋಗ್ತಾ ಹೋಗ್ತಾ ಚೇಂಜಸ್ ಆಗ್ತಾ ಇರುತ್ತೆ.
ನಾಲ್ಕು ಮೀಡಿಯಮ್ ಸೈಜು ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನ ದಪ್ಪ ದಪ್ಪದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕೊತಾ ಇದ್ದೀನಿ. ರುಬ್ಬೋದಿಕ್ಕಲ್ವಾ, ಅದಕ್ಕೆ ದಪ್ಪ ದಪ್ಪದಾಗಿ ನಾಲ್ಕು ಪೀಸ್ ಮಾಡಿ. ಒಂದು ಬಿಗ್ ಸೈಜ್ ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಇದನ್ನು ಕೂಡ ಬಿಡಿಸ್ಬಿಟ್ಟು ರುಬ್ಬೋದಿಕ್ಕೆ ಅಂತ ಹಾಕೊಳ್ಳೋಣ.
ಅಮ್ಮ ಮಾಡಬೇಕಾದ್ರೆ ಅವರು ಈರುಳ್ಳಿ ಬೆಳ್ಳುಳ್ಳಿ ಎರಡೂನೇ ಒಗ್ಗರಣೆಗೆ ಅಂತ ಹಾಕ್ತಾರೆ. ನಾನು ಆ ರೀತಿ ಮಾಡಲ್ಲ, ನಾನು ಸ್ವಲ್ಪ ಚೇಂಜ್ ಮಾಡ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಪ್ರತಿಯೊಂದು ಏನೇನು ಮಸಾಲೆ ಇರುತ್ತೆ ಒಟ್ಟಿಗೆ ಎಲ್ಲದನ್ನು ಕೂಡ ರುಬ್ಬಿಸ್ಕೊಂಡು ಒಗ್ಗರಣೆಗೆ ಅಂತ ಹಾಕ್ತೀನಿ. ಮಸಾಲೆ ಒಗ್ಗರಣೆನೇ ಚೆನ್ನಾಗಿ ಬೇಯುತ್ತೆ ಅಂದ್ಬಿಟ್ಟು ನಾನು ಈ ಥರ ಮಾಡ್ತೀನಿ ಅಷ್ಟೇ.
ಊರ್ ಸೈಡೆಲ್ಲ ಫುಲ್ಲು ಸಿಪ್ಪೆ ತೆಗಿಯೋದಿಲ್ಲ ಬೆಳ್ಳುಳ್ಳಿದು. ನಾನು ನೋಡಿದ್ದೀನಿ ನಮ್ಮಮ್ಮರೆಲ್ಲ ಅಡುಗೆ ಮಾಡಬೇಕಾದ್ರೆ ಮೇಲ್ಗಡೆದು ಮಾತ್ರ ತೆಗಿತಾರೆ, ಒಳಗಡೆ ಸಿಪ್ಪೆ ಎಲ್ಲ ಹಾಗೆ ಬಿಡ್ತಾರೆ. ಮೇಲ್ಗಡೆ ಮಾತ್ರ ಗಲೀಜಿರುತ್ತಲ್ಲ ಅದನ್ನ ಮಾತ್ರ ತೆಗಿತಾರೆ, ಒಳಗಡೆದು ಹಾಗೆ ಬಿಡ್ತಾರೆ. ಏನಕ್ಕಮ್ಮ ಅಂತ ಅಂತ ಕೇಳಿದ್ರೆ ನಮ್ಮಮ್ಮನ ಹತ್ರ ನಮ್ಮಮ್ಮ ಹೇಳ್ತಾರೆ, ಸಿಪ್ಪೆ ತೆಗಿದಲೇ ಹಾಕಿದ್ರೆ ಟೇಸ್ಟ್ ಬರುತ್ತೆ ಸಾಂಬಾರು ಅಂತ ಹೇಳ್ತಾರೆ ಅಮ್ಮ. ಗೊತ್ತಿಲ್ಲ, ನಾನು ನೋಡೋಣ ಅಂದ್ಬಿಟ್ಟು ಹಂಗೆ ಹಾಕ್ತೀನಿ ಒಂದೊಂದು ಟೈಮು, ಒಂದೊಂದು ಟೈಮ್ ಫುಲ್ ಬಿಡಿಸ್ತೀನಿ. ಈ ಮಟನ್ ಸಾಂಬಾರು ಈ ಥರದ್ದು ಏನಾದರೂ ಮಾಡಿದಾಗ ಮೇಲ್ಗಡೆದು ಮಾತ್ರ ಸಿಪ್ಪೆ ತೆಗೆದು ಒಳಗಡೆದ ಹಾಗೆ ಹಾಕ್ತೀನಿ ನಾನು.
ಸ್ಟಾರ್ಟಿಂಗು ಟಿ ವಿ ಎಲ್ಲ ಆಫ್ ಮಾಡಿದೆ, ಮಾತಾಡೋದು ವಾಯ್ಸ್ ಕೇಳಿಸಲ್ಲ ವೀಡಿಯೋದಲ್ಲಿ ಅಂತ. ಏನು ಮಾಡೋದು, ಅದು ವೀಕ್ ಬಿಡ್ತಾ ಇರಲಿಲ್ಲ. ಟಿ ವಿ ಎಲ್ಲ ಹಾಕೋಬಿಟ್ಟಿದ್ದಾನೆ, ತುಂಬಾ ಸೌಂಡ್ ಬರ್ತಾಯಿದೆ, ಅವನು ಕೂಡ ಸೌಂಡ್ ಮಾಡ್ತಾಯಿದ್ದ. ನಾನು ಅಡುಗೆ ಮಾಡಬೇಕಾದ್ರೆ ಅವಾಗವಾಗಲೇ ಈರುಳ್ಳಿ ಬಿಡಿಸಿರೋದಾಗಿರ್ಬೋದು, ಬೆಳ್ಳುಳ್ಳಿ ಬಿಡಿಸಿರೋದಾಗಿರ್ಬೋದು, ತರಕಾರಿ ಕಟ್ ಮಾಡಿರೋದಾಗಿರ್ಬೋದು, ಎಲ್ಲದನ್ನೂ ಕೂಡ ಅವಾಗವಾಗಲೇ ಕಸನ ಎತ್ಕೊಬಿಡ್ತೀನಿ. ಹಾಗಾಗಿ ಅಷ್ಟು ಕಿಚನೆಲ್ಲ ಗಲೀಜಾಗಲ್ಲ, ಅವಾಗವಾಗಲೇ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಲ್ಲ. ಸೊ ಹಾಗಾಗಿ ವಿಜಯ್ ಅಡುಗೆ ಮಾಡಿ ಹೋದಾಗ್ಲೇ ತುಂಬಾ ಗಲೀಜಾಗ್ಬಿಟ್ಟಿರ್ತದೆ, ಗ್ಯಾಸೆಲ್ಲ ಆರಿಸ್ಬಿಟ್ಟಿರ್ತಾರೆ ಅಡುಗೆ ಮಾಡಬೇಕಾದ್ರೆ. ಎಲ್ಲ ಕಟ್ ಮಾಡಿರೋದೆಲ್ಲ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಇರುತ್ತೆ, ನೀಟಾಗಿ ಕ್ಲೀನ್ ಮಾಡಿರೋದಿಲ್ಲ. ಸೊ ನಾನೇ ಮಾಡ್ಕೊತೀನಿ ಆಮೇಲೆ.
ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕ್ಕೊಳ್ಳಿ.
ನಿಮಗೆ ಖಾರ ಎಷ್ಟು ಬೇಕಂತ ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳಿ. ನಾನು ಒಂದು ಇಲ್ಲಿ ಮೂರು ತೊಗೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಒಂದು ನಾಲ್ಕರಿಂದ ಒಂದು ಐದು ಲವಂಗನ ಹಾಕ್ಕೊತ ಇದ್ದೀನಿ.
ಇದಕ್ಕೇ ಹೇಳೋದು ಅವಾಗವಾಗ ಅಡುಗೆ ಮಾಡ್ತಾ ಇರಬೇಕು ಅಂತ. ನಾನು ಬರೀ ಬ್ರೇಕ್ಫಾಸ್ಟ್ ಅಷ್ಟೇ ಮಾಡೋದು, ಲಂಚು ಡಿನ್ನರ್ ಎಲ್ಲ ವಿಜಯನೇ ಮಾಡ್ತಾರೆ.
ಒಂದು ಚಿಕ್ಕ ಸೈಜು ಎರಡಿದೆ ನೋಡಿ, ಇದನ್ನು
ಅದು ಅಲ್ಲದೆ ಒಂದೊಂದ್ಸಲ ಹಿಂಗೆ ಆಗುತ್ತೆ, ತುದಿ ಬಾಯಲ್ಲಿರುತ್ತೆ, ಬಾಯಿಗೆ ಬರ್ತಾ ಇರಲ್ಲ ಹೆಸರು. ಸೊ ವೀಡಿಯೋದಲ್ಲಿ ಡೈರೆಕ್ಟ್ ಬರಲಿಲ್ಲ ಬಾಯಿಗೆ ನನಗೆ.
ಒಂದು ಎರಡು ಚಿಕ್ಕ ಸೈಜು
ಅದರಲ್ಲೂ ದುಬಿಗೆ ಬೇರೆ ಬಂದು ಡಿಸ್ಟರ್ಬ್ ಮಾಡ್ತಾನೆ ಇದ್ದ. ಸೊ ಹಾಗಾಗಿ ಹೇಳೋಕ್ಕೆ ಗೊತ್ತಾಗ್ತಿರ್ಲಿಲ್ಲ.
ಚಕ್ಕೆನ ಹಾಕೊಳ್ಳಿ.
ನಂಗೆ ಗೊತ್ತಿತ್ತು ಚಕ್ಕೆ ಅಂತ, ಬಟ್ ತುದಿ ಬಾಯಲ್ಲಿದ್ದರೂ ಬಾಯಿಗೆ ಬರ್ತಾ ಇರಲಿಲ್ಲ.
ಏನು ಮಾಡ್ತಿದ್ಯಾ?
ನಾನು ಚಿಕನ್ ತಿನ್ನು.
ಹ್ಞೂ ಹೌದಾ?
Ticket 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 ticket
ಒಂದೆರಡು ಏಲಕ್ಕಿನ ಹಾಕೊತಾ ಇದ್ದೀನಿ.
ticket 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 ಬೇಕು, ಟಿಕೆಟ್ ಟಿಕೆಟ್ ಟಿಕೆಟ್.
ಒಂದು ಇಂಚಷ್ಟು ಶುಂಠಿನ ಹಾಕೊತಾ ಇದ್ದೀನಿ. ಕ್ಯಾಪ್ ಎಲ್ಲಿ ಮಗನೇ ಇದ್ರದ್ದು? ಹ್ಞೂ
ನಾನು ನೋಡು ಮಮ್ಮಿ.
ಇದನ್ನೆಲ್ಲ ಹಾಕೊಂಡು ರುಬ್ಬಿಸ್ಕೊಳ್ಳೋಣ.
ದುವಿಗ್ ಜೊತೆ ಮಾತಾಡ್ಕೊಂಡು ಅವನ ಜೊತೆ ಆಟ ಆಡ್ಕೊಂಡು ಏನು ಹಾಕ್ತೆ ಏನು ಬಿಟ್ಟೆ ಅಂತ ನೆನಪಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡ್ತಿದ್ದೆ, ಎಲ್ಲದನ್ನು ಹಾಕಿದ್ದೀನಾ ಒಗ್ಗರಣೆಗೆ ಏನೇನು ಬೇಕು ರುಬ್ಬಿಸ್ಕೊಳ್ಳೋದಕ್ಕೆ ಅಂತ. ಇವಾಗ ರುಬ್ಬಿಸ್ಕೊತಾ ಇದ್ದೀನಿ, ಬಟ್ ರುಬ್ಬೋದಿಲ್ಲ, ಯಾಕೆಂದರೆ ನೀರೇನು ಹಾಕಿರೋದ್ವಲ್ಲ, ಡ್ರೈ ಇರುತ್ತಲ್ಲ ಮಸಾಲೆ ಎಲ್ಲ. ಸೊ ರುಬ್ಬೋದಿಲ್ಲ ಅಷ್ಟು. ಸ್ವಲ್ಪ ಏನಾದರೂ ತಿರುಗಲಿಲ್ಲ ನಿಮಗೆ ಅಂತ ಅಂದರೆ ಮಿಕ್ಸಿ, ನೀವು ಅವಾಗ ಏನಪ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿ, ಜಾಸ್ತಿ ಹಾಕೋದಿಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಒಗ್ಗರಣೆಗೆ ಹಾಕೋದಲ್ವ ಮಸಾಲೆನ. ಸೊ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಂಡು ರುಬ್ಬಿಸ್ಕೊಂಡ್ರೆ ನುಣ್ಣಗಾಗುತ್ತೆ. ನುಣ್ಣಗಾಗುವಷ್ಟು ರುಬ್ಬಿಸ್ಕೊಳ್ಳಿ. ಇವಾಗ ನೋಡಿ ಮಸಾಲೆ ಎಲ್ಲ ನೀಟಾಗಿ ರುಬ್ಬಿಸ್ಕೊಂಡಿದ್ದೀನಿ ನುಣ್ಣಗಾಗುವಷ್ಟು. ಇವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ಮಟನ್ ಮಾಡೋದಕ್ಕೆ. ಅಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ, ಕಾಯೋದಕ್ಕೆ ಅಂತ ಬಿಟ್ಟಿದ್ದೀನಿ. ನಾವು ಎಣ್ಣೆ ಕಾದಾದಮೇಲೆ ನಮ್ಮಮ್ಮರೆಲ್ಲ ಉಪ್ಪನ್ನು ಹಾಕ್ತಾರೆ ಫಸ್ಟು ಎಣ್ಣೆ ಕಾದಿಡ್ಕೆನೆ. ನಾನು ಅಷ್ಟೇ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ. ಏನೋ ಗೊತ್ತಿಲ್ಲ ಹಾಕ್ತಾರೆ ಅವರು. ಸೊ ನಾನು ಕೂಡ ಅದೇ ರೀತಿಯೇ ಉಪ್ಪನ್ನೇ ಹಾಕ್ತೀನಿ ಎಣ್ಣೆ ಕಾದಿಡ್ಕೆನೆ. ಅದಾದಮೇಲೆ ಮಸಾಲೆ ಏನು ರುಬ್ಬಿಸ್ಕೊಂಡಿದ್ದೆ ಅದನ್ನು ಒಗ್ಗರಣೆಗೆ ಅಂತ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಅವಾಗವಾಗ ಬಂದು ಬಂದು ಮಿಕ್ಸ್ ಮಾಡ್ತಾ ಇರಬೇಕು. ಇದು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಹಾಗೆ ಎಣ್ಣೆ ಎಲ್ಲ ಸೀಬೇಕು. ಆ ರೀತಿ ಚೆನ್ನಾಗಿ ಬೇಯಿಸ್ಕೊತಾ ಇರಬೇಕಾಗುತ್ತೆ, ಬಂದು ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ.
ಈ ರೀತಿ ಮಸಾಲೆ ಎಲ್ಲ ಒಗ್ಗರಣೆಯಲ್ಲಿ ಬೆಂದಾದಮೇಲೆ ನೀವು ಮಟನ್ನ ವಾಶ್ ಮಾಡಿಕೊಂಡು ಹಾಕೋಬೋದು. ನಾನು ಇಲ್ಲಿ ಮಟನ್ನ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಂದು ಕೆ ಜಿ ಮಟನ್ನ ತೊಗೊಂಡಿದ್ದೀನಿ, ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ಇವಾಗ. ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡಿ. ಮಟನ್ ಬೇಯಬೇಕಾದ್ರೇ ಒಗ್ಗರಣೆಲೇ ಅರಿಶಿನ ಪುಡಿನ ಹಾಕ್ತಾರೆ. ಸೊ ಅರಿಶಿನ ಆ್ಯಡ್ ಮಾಡಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅವಾಗವಾಗಲೇ ಬಂದು ಬಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿರಿ. ಕಾಲು ಭಾಗದಷ್ಟು ಮಟನ್ನು ಒಗ್ಗರಣೆಲೇ ಬೇಯಬೇಕು, ಹಾಗೆ ಮಿಕ್ಸ್ ಮಾಡ್ತಾಯಿರಿ ಬಂದು ಬಂದು. ಇನ್ನು ಮುಕ್ಕಾಲು ಭಾಗ ಸಾಂಬಾರಲ್ಲಿ ಬೇಯಿಸ್ಬೇಕಾಗತ್ತೆ ಮಟನ್ನ. ನಾನಿಲ್ಲಿ ಸೈಡಲ್ಲಿ ಮುದ್ದೆನ ಮಾಡ್ಕೊತಿದ್ದೆ. ಊರಲ್ಲಿ ಮಟನ್ ಎಲ್ಲ ಮಾಡಿದಾಗ ಮುದ್ದೆ, ಸಾಂಬಾರು, ಅನ್ನ, ಹಾಗೆ ಬೋಟಿ ಎಲ್ಲದನ್ನು ಕೂಡ ಮಾಡ್ತಾರೆ. ನಾವು ಬೋಟಿನ ಮಾಡ್ತೀವಿ, ಬಟ್ ಅವತ್ತು ತೊಗೊಂಬಂದಿರಲಿಲ್ಲ ನಾವು. ಮುದ್ದೆ, ಅನ್ನ, ಸಾಂಬಾರು, ಮಟನ್ ಸಾಂಬಾರು ಮಾಡ್ಕೊಳ್ಳೋಣ ಸಾಕು ಅಂದ್ಬಿಟ್ಟು. ಯಾವಾಗಾದರೂ ನೆಕ್ಸ್ಟ್ ಟೈಮ್ ಬೋಟಿ ಏನಾದರೂ ಮಾಡಿದ್ರೆ ವಿಜಯ್ ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ವಿಡಿಯೋನ, ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಕ್ಚುಲಿ ರಾಗಿ ಹಿಟ್ಟನ್ನ ಊರಿಂದನೇ ತೊಗೊಂಬರ್ತಿದ್ದೆ ಹೋದಾಗೆಲ್ಲ. ಇವಾಗ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಊರ ಕಡೆ ಹೋಗೇ ಇಲ್ಲ. ಅಮ್ಮ ಬಂದಿದ್ರು ಎರಡು ಸಲ, ಮರ್ತೋಗ್ಬಿಟ್ಟೆ ಹೇಳೋದಕ್ಕೆ. ಸೊ ಹಾಗಾಗಿ ಅಂಗಡಿಯಿಂದ ತೊಗೊಂಬಂದಿದ್ದೆ. ಇವಾಗ ಸಾಂಬಾರು ಖಾರಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಚಿಕ್ಕ ಬಟ್ಲಷ್ಟು ನಾನು ಇಲ್ಲಿ ಕಡಲೆನ ಹಾಕೊತಾ ಇದ್ದೀನಿ. ಕೈ ಅಳತೆಲೇ ಹಾಕೊತಾ ಇದ್ದೀನಿ. ಒಂದು ಚಿಕ್ಕ ಬಟ್ಲು ತೊಗೊಂಡು ಅದರಲ್ಲಿ ಕಡಲೆನ ಹಾಕ್ಕೊಳ್ಳಿ. ಹಾಗೆ ಒಂದು ಚಿಕ್ಕ ಟೊಮೊಟೊನ ಆ್ಯಡ್ ಮಾಡಿ ಖಾರ ರುಬ್ಬಿಸ್ಕೊಳ್ಳೋದಿಕ್ಕೆ. ಇದು ಟೊಮೊಟೊನ ದಪ್ಪ ದಪ್ಪಾಗಿ ಕಟ್ ಮಾಡಿ ಹಾಕೊಂಡ್ರು ನಡೆಯುತ್ತೆ. ಒಂದು ಅರ್ಧ ಹೋಳಲ್ಲಿ ಒಂದು ಕಾಲು ಭಾಗದಷ್ಟು ಕಾಯಿನ ತುರ್ಕೊಂಡು ಹಾಕೊಳ್ಳಿ. ನಾನು ಇಲ್ಲಿ ತುರ್ಕೊತಾ ಇದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ಮೂರನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನಮ್ಮಮ್ಮರೆಲ್ಲ ಏನಪ್ಪ ಅಂದರೆ ಕಾಯಿ, ಕಡಲೆ, ಟೊಮೊಟೊ ಎಲ್ಲ ಹಾಕತ್ತಾರಲ್ಲ, ಅದಕ್ಕೇನೆ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಪುದೀನ, ಮಸಾಲೆ ಐಟಮ್ ಎಲ್ಲದನ್ನು ಕೂಡ ಹಾಕತ್ತಾರೆ. ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ಸಪ್ರೇಟ್ ಒಗ್ಗರಣೆ ಮಾಡಿ ಆಮೇಲೆ ಅದನ್ನು ಹಾಕ್ತಾರೆ. ನಾನಿಲ್ಲ ಅದೆಲ್ಲ ಒಟ್ಟಿಗೆ ಒಗ್ಗರಣೆಗೆ ಹಾಕ್ಬಿಟ್ನಲ್ಲ, ಸೊ ಈ ಮೂರನ್ನ ಮಾತ್ರ ಸಪ್ರೇಟ್ ರುಬ್ಬಿಸ್ಕೊಂಡೆ. ಅದು ನುಣ್ಣಗೆ ರುಬ್ಬಿಸ್ಕೊಂಡಾದ್ಮೇಲೆ ಆ ಖಾರದ ಪುಡಿನ ಆ್ಯಡ್ ಮಾಡಿ ಗ್ರೈಂಡ್ ಮಾಡ್ಕೊತೀನಿ. ಅಮ್ಮ ಮಟನ್ ಸಾಂಬಾರ್ಗೆ ಅಂದ್ಬಿಟ್ಟು ಖಾರದ ಪುಡಿನ ಮಾಡಿ ಕೊಟ್ಕೊಳ್ಸೋರು, ಖಾಲಿ ಆಗಿಬಿಟ್ಟಿದೆ ಇವಾಗ. ಸೊ ನಾನು ಏನಪ್ಪ ಮಾಡಿದೆ ಅಂತಂದರೆ ಹಳದಿ ಪೌಡ್ರು, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡ್ರ್ ಎಲ್ಲದು ಇತ್ತಲ್ಲ ಮನೆಯಲ್ಲಿ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನೇ ಖಾರದ ಪುಡಿ ಮಾಡಿಕೊಂಡೆ ನಾನು. ಸೊ ಇನ್ನೇನು ಮಾಡೋದು, ಇಲ್ಲ ಅಂದಾಗ ಇದೇ ರೀತಿಯೇ ಮಾಡ್ಕೋಬೇಕಾಗುತ್ತೆ. ಅಮ್ಮರು ಅದರಲ್ಲಿ ಕಾಳು ಎಲ್ಲದನ್ನು ಹಾಕಿ ಖಾರದ ಪುಡಿ ಮಾಡಿಸಿರ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ಬಟ್ ಇಲ್ಲದೆ ಹೋದಾಗ ಈ ರೀತಿ ಮಾಡ್ಕೊತೀನಿ ನಾನು, ಇನ್ನೇನು ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು. ಆಮೇಲೆ ಅದನ್ನು ನೀಟಾಗಿ ರುಬ್ಬಿಸ್ಕೊಂಡು ನಾವೇನು ಮಟನ್ ಫ್ರೈ ಮಾಡೋದಕ್ಕೆ ಪಾತ್ರೆಗೆ ಹಾಕಿದ್ವಿ ಅದೇ ಪಾತ್ರೆಗೆ ಇದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಮಸಾಲೆ ಫುಲ್ಲು ಖಾರದ ಪುಡಿದ ಮಸಾಲೆನ ಹಾಕ್ಕೊಂಡು ಅದನ್ನು ನೀವು ನೋಡಿಕೊಂಡು ನೀರು ಎಷ್ಟು ಬೇಕಂತ ಹಾಕ್ಕೊಂಡು ನೀವು ಸಾಂಬಾರನ್ನ ಮಾಡ್ಕೋಬೇಕಾಗುತ್ತೆ. ಇಷ್ಟೇ ಈಸಿ, ತುಂಬಾ ಈಸಿ ಇದೆ, ಮಾಡ್ಕೋಬೋದು. ನಮ್ಮಮ್ಮರೆಲ್ಲ ಖಾರದ ಪುಡಿನೂ ಕೂಡ ಸಪ್ರೇಟ್ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾರೆ ಮಟನ್ ಸಾಂಬಾರಿಗೆ. ಬಟ್ ನಾನು ಆಗಲ್ಲ, ಏನು ಟೊಮೊಟೊ ಇದೆಲ್ಲ ರುಬ್ಸಿರ್ತೀನಿ, ಅದರೊಳಗಡೆಗೆ ರುಬ್ಬಿಸ್ಬಿಟ್ಟು ಖಾರದ ಪುಡಿನೂ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಹಾಕ್ಬಿಡ್ತೀನಿ ನಾನು. ಅವರು ಸ್ವಲ್ಪ ಎಲ್ಲದೂ ಕೂಡ ಸಪ್ ಸಪ್ರೇಟ್ ಸಪ್ ಸಪ್ರೇಟು ಹಾಕ್ತಾರೆ ಒಗ್ಗರಣೆಗೆ. ನಾನೆಲ್ಲದನ್ನು ಆದಷ್ಟು ಒಗ್ಗರಣೆಗೆ ಎಷ್ಟು ಮಸಾಲೆ ಎಲ್ಲ ಬರಬೇಕು ಅಷ್ಟು ಒಗ್ಗರಣೆಗೆ ಹಾಕ್ತೀನಿ. ಇನ್ನು ಬೇರೆದನ್ನೆಲ್ಲ ರುಬ್ಬಿಸ್ಬಿಟ್ಟು ಒಟ್ಟಿಗೆ ಹಾಕ್ಬಿಟ್ಟು ಸಾಂಬಾರನ್ನ ಮಾಡಿಬಿಡ್ತೀನಿ ನಾನು. ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಅಮ್ಮ ಮಾಡಬೇಕಾದ್ರೆ ಅದನ್ನು ಕೂಡ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ರೆಸಿಪಿನ. ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ, ಎಷ್ಟು ಗಟ್ಟಿ ಬೇಕು ನೀ ತೆಳ್ಳಗೆ ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಫಸ್ಟೇ ನಾವು ಉಪ್ಪನ್ನು ಹಾಕಿದ್ವಿ ಒಗ್ಗರಣೆಯಲ್ಲಿ, ಅದು ನೋಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಇಷ್ಟೇ ಮಟನ್ ಬೆಂದುಬಿಟ್ರೆ ಮಟನ್ನು ರೆಡಿ ಆಗೋಗುತ್ತೆ. ನಾನು ಕುಕ್ಕರ್ಗೆ ಹಾಕಲಿಲ್ಲ, ಕುಕ್ಕರ್ಗೆ ಹಾಕಿದ್ರೆ ವಿಜಯ್ಗೆ ಇಷ್ಟ ಆಗಲ್ಲ, ಒಂದೊಂದು ಸಲ ನೋಡಲಿಲ್ಲ ಅಂದರೆ ಬೆಂದೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾನು ಪಾತ್ರೆಲೇ ಜಾಸ್ತಿ ಮಾಡೋದು ಮಟನ್ನ. ಸೊ ಅದು ಮಾಡಿಕೊಂಡೆ. ಇಲ್ಲಿ ಮುದ್ದೆದು ಕೂಡ ತಿರ್ಗಿಸ್ಕೋತಾ ಇದೆ, ಮುದ್ದೆ ತಿರ್ಗ್ಕೋತಾ ಇದೆ, ಮುದ್ದೆದು ಕೂಡ ರೆಡಿ ಆಗಿತ್ತು. ಸೊ ಮುದ್ದೆನ ಮಾಡಿಕೊಂಡೆ. ಫೈನಲಿ ಊಟ ಎಲ್ಲ ರೆಡಿ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ನಾಲ್ಕು ಮುದ್ದೆ ಮಾಡ್ಕೊಂಡಿದ್ದೀನಿ. ಅಪ್ಪು ಎಲ್ಲ ನಾನು ಮೊದಲೇ ಚಿಕ್ಕ ಮುದ್ದೆ ಮಾಡ್ತೀನಿ, ಅದರಲ್ಲೂ ಅಪ್ಪು ಅರ್ಧ ತಿಂತಾನೆ ಅಷ್ಟೇ, ಮುದ್ದೆ ಎಲ್ಲ ಇಷ್ಟಪಡಲ್ಲ ಅವರು. ಸೊ ಸ್ವಲ್ಪ ರೂಢಿ ಮಾಡ್ತಾಯಿದ್ದೀನಿ ಮುದ್ದೆ ಎಲ್ಲ ತಿನ್ನೋಕ್ಕೆ ಮಕ್ಕಳಿಗೆ. ಸೊ ಮುದ್ದೆ, ರೈಸು ಮತ್ತು ಮಟನ್ ಸಾಂಬಾರು ಇನ್ನೂ ಸ್ವಲ್ಪ ಬೇಯ್ತಾ ಇತ್ತು, ಇನ್ನೊಂದು ಸ್ವಲ್ಪ ಬೇಯಿಸ್ತಾ ಇದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಅದು ಮಟನ್ ಸಾಂಬಾರು ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ನಾವು ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲದನ್ನು ಕೂಡ ಕಟ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ವಿಜಯ್ ಇಲ್ಲಿ ಕಟ್ ಮಾಡ್ತಾಯಿದ್ರು. ಒಂದೇ ಒಂದು ಮಿಸ್ ಮಾಡಿಬಿಟ್ಟೆ ನೋಡಿ, ನಿಂಬೆಹಣ್ಣು ಆ್ಯಡ್ ಮಾಡಬೇಕಿತ್ತು ಕಟ್ ಮಾಡಿ ಸೈಡ್ಸ್ಗೆ ಮಟನ್ ಸಾಂಬಾರಿಗೆ. ನಾನು ಅದೊಂದು ಮರ್ತ್ಬಿಟ್ಟೆ. ನಿಂಬೆಹಣ್ಣು ಇತ್ತು ಮನೆಯಲ್ಲಿ, ಕಟ್ ಮಾಡಿ ತೊಗೊಳೋದು ಮರ್ತ್ಬಿಟ್ಟೆ. ಊರಲ್ಲೆಲ್ಲ ಹಬ್ಬಗಳು ಮಾಡಿದ್ರೆ ಏನೇ ಒಂದು ಮಟನ್ ಸಾಂಬಾರು ಚಿಕನ್ ಸಾಂಬಾರು ಮಾಡಿದ್ರು ನಿಂಬೆಹಣ್ಣು ಸೌತೆಕಾಯಿ ಈರುಳ್ಳಿ ಎಲ್ಲದನ್ನು ಕೂಡ ಹಾಕಿ ಕೊಡ್ತಾರೆ. ನಾನು ನಿಂಬೆಹಣ್ಣು ಒಂದು ಮರ್ತ್ಬಿಟ್ಟೆ ಅಷ್ಟೇ. ಫೈನಲಿ ಮಟನ್ ಸಾಂಬಾರಿಗೆ ಈರುಳ್ಳಿ ಸೌತೆಕಾಯಿ ಕಟ್ ಮಾಡ್ಕೊಂಡ್ವಿ, ನಿಂಬೆಹಣ್ಣ ಮಿಸ್ ಮಾಡಿ. ಅಡುಗೆ ಎಲ್ಲ ರೆಡಿಯಾಗಿತ್ತು. ವಿಜಯ್ ಊಟ ಕೊಡ್ತಾಯಿದ್ರು, ದುವಿಕಿಗೆ ಹಾಕ್ತಾಯಿದ್ರು. ನಾನು ಮಾಡಿರೋದೇ ಚಿಕ್ಕ ಮುದ್ದೆ, ಅದರಲ್ಲೂ ಒಂದು ಅರ್ಧನಾದರೂ ಅವನು ತಿಂದೇ ತಿಂತಾನೆ ದುವಿಕು. ಆದರೆ ಅಪ್ಪು ತಿನ್ನಲ್ಲ. ಮುದ್ದೆ ಅಡುಗೆ ಯಾವತ್ತು ಮಾಡಿರ್ತೀನಿ ಅವತ್ತೆಲ್ಲ ಒಂಥರ ಹಠ ಮಾಡ್ತಾ ಇರ್ತಾನೆ, ಬೇಜಾರು ಮಾಡ್ಕೊಂಡಿರ್ತಾನೆ ಊಟ ಮಾಡೋದಕ್ಕೆ. ಏನಕ್ಕಪ್ಪ ಅಂತಂದರೆ ಅವನು ಒಂದು ತ್ರೀ ಇಯರ್ಸ್ ತನಕ ಡೆಲ್ಲಿನಲ್ಲಿ ಇದ್ದಿದ್ದು. ನಾನು ಜಾಸ್ತಿ ಅಲ್ಲಿ ಮುದ್ದೆನ ಮಾಡ್ತಿರ್ಲಿಲ್ಲ, ಯಾವಾಗಲೂ ನಾರ್ತ್ ಇಂಡಿಯನ್ ಫುಡ್ಡೇ ಜಾಸ್ತಿ ಮಾಡ್ತಾಯಿದ್ವಿ. ನನಗೆ ಮತ್ತು ನನ್ನ ನಾದಿನಿಗೆ ತುಂಬಾ ಇಷ್ಟ ಮುದ್ದೆ. ನಾನು ಅವಳು ಊರ ಥರ ಚಿಕನ್ ಸಾಂಬಾರು ಮಟನ್ ಸಾಂಬಾರೆಲ್ಲ ಮಾಡ್ಕೊಂಡಾಗೆಲ್ಲ ಮುದ್ದೆ ಮಾಡ್ಕೊತಿದ್ವಿ. ಅವಳು ಅಥವಾ ಉಪ್ಪು ಸಾರು ಬಸ್ಸಾರು ಈ ರೀತಿ ಎಲ್ಲ ಕೇಳೋಳು, ಅವಾಗೆಲ್ಲ ಮಾಡಿಕೊಂಡು ನಾವು ತಿಂತಾಯಿದ್ವಿ. ನಮ್ಮ ಅತ್ತೆನೂ ಅಷ್ಟು ಮುದ್ದೆ ಇಷ್ಟಪಡ್ತಿರ್ಲಿಲ್ಲ, ವಿಜಯ್ ಕೂಡ ಇಷ್ಟಪಡ್ತಿರ್ಲಿಲ್ಲ. ಊರ ಥರ ಚಿಕನ್ ಸಾಂಬಾರು ಮಟನ್ ಸಾಂಬಾರು ಮಾಡಿದಾಗ ಮಾತ್ರ ತಿಂತಾಯಿದ್ರು ಅವರು. ಸೊ ಹಾಗಾಗಿ ಅಪ್ಪುಗೂ ಕೂಡ ರೂಢಿ ಇರಲಿಲ್ಲ ಜಾಸ್ತಿ ರೋಟಿ ಇದೆಲ್ಲ ತಿಂದು ತಿಂದು ಅವನು ಕೂಡ ಅದೇ ರೀತಿನೇ ಅಭ್ಯಾಸ ಆಗಿಬಿಟ್ಟಿದ್ದಾನೆ. ಬ್ಯಾಂಗ್ಳೂರು ಬಂದಾಗಲಿಂದ ಸ್ವಲ್ಪ ಅಷ್ಟೇನು ಮುದ್ದೆ ಮಾಡ್ತಿರ್ಲಿಲ್ಲ ನಾನು ಕೂಡ, ನಮ್ಮ ಅತ್ತೆ ಯಾರೂ ತಿಂತಿರ್ಲಿಲ್ಲ ಅಂದ್ಬಿಟ್ಟು. ಇವಾಗ ಇವಾಗ ಸ್ವಲ್ಪ weekly three days two days ಈ ರೀತಿ ಮಾಡ್ತಾಯಿದ್ದೀನಿ. ಹಾಗಾಗಿ ದುವಿಕ್ಕೂ ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾನೆ, ಮುದ್ದೆ ತಿನ್ನೋದು ಅವ್ನಿಗೆ ರೂಢಿ ಇದೆ. ಅಪ್ಪುಗೆ ಸ್ವಲ್ಪ ಕಮ್ಮಿನೇ, ಇವಾಗ ಇವಾಗ ರೂಢಿ ಮಾಡ್ತಾ ಇದ್ದೀನಿ, ಮಕ್ಕಳು ಮುದ್ದೆ ತಿನ್ನೋದು ಕಲೀಲಿ ಅಂದ್ಬಿಟ್ಟು.
ದುವಿಕಂತೂ ತುಂಬ ನೀಟಾಗಿ ಮುದ್ದೆ ತಿಂತಾನೆ ಅಂತ ಹೇಳ್ಬೋದು. ಊಟ ಯಾವುದೇ ಆಗಲಿ ಊಟ ತುಂಬ ನೀಟಾಗಿ ತಿಂತಾನೆ, ಒಂಚೂರು ಗಲೀಜು ಮಾಡ್ಕೊಳ್ಳಲ್ಲ ಬಟ್ಟೆನ, ಆ ತಟ್ಟೆ ಸುತ್ತನೂ ಚೆಲ್ಲಿರಲ್ಲ, ನೀಟಾಗಿ ಚೆಲ್ದಂಗೆ ತಿಂತಾನೆ. ಅಪ್ಪು ಆ ರೀತಿ ಅಲ್ಲ, ಫುಲ್ಲು ಚಿಕ್ಕದ್ರಲ್ಲಿದ್ದಾಗ ತಟ್ಟೆ ಸುತ್ತೆಲ್ಲ ಚೆಲ್ಕೊಬಿಟ್ಟಿರೋನು, ಬಟ್ಟೆ ಎಲ್ಲ ಮಾಡ್ಕೊಬಿಟ್ಟಿರೋನು. ಊಟದ ವಿಷಯದಲ್ಲಿ ದುವಿಕು ತುಂಬಾ ನೀಟಾಗಿ ತಿಂತಾನೆ ಅಂತ ಹೇಳ್ಬೋದು. ಅಪ್ಪು ಚಿಕ್ಕದ್ರಲ್ಲಿ ಊಟನೇ ಮಾಡ್ತಿರ್ಲಿಲ್ಲ, ಕುತ್ಕೋತಾನೆ ಇರಲಿಲ್ಲ. ಅವ್ನು ಹಿಂದಿಂದನೇ ಓಡಬೇಕಿತ್ತು ಊಟ ತಿನ್ಸೋಕ್ಕೆ, ಆಟ ಆಡ್ಸೋಕ್ಕೆ, ಎಲ್ಲದಕ್ಕೂ ಕೂಡ ತುಂಬಾ ಕಾಟ ಕೊಡ್ತಿದ್ದ ಅವನು. ನಮ್ಮ ಅತ್ತೆ ಅಂತೂ ತುಂಬಾ ಅವ್ನ ಹಿಂದೆ ಓಡೋರು, ಅವನ ಆಟ ಆಡ್ಸೋರು, ತುಂಬಾ ಕಷ್ಟಪಟ್ಟಿದ್ದಾರೆ ಅವನ್ನ ನೋಡ್ಕೊಳ್ಳೋದಕ್ಕೆ. ನಾನು ಅಷ್ಟೆಲ್ಲ ತಲೆ ಕೆಡಿಸ್ಕೋತಿರ್ಲಿಲ್ಲ, ಅವರೇ ನೋಡ್ಕೋತಿದ್ರು. ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
Hello guys, welcome back to my YouTube channel. ಇದು ನನ್ನ ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅಂದರೆ ಸ್ಯಾಟರ್ಡೇ, ವೀಕ್ಲಿ ಸ್ಯಾಟರ್ಡೇ ನಾನು ಸೆಲ್ಫ್ ಕೇರ್ನ ಮಾಡ್ಕೊತೀನಿ. ವೀಕೆಂಡಲ್ಲೆಲ್ಲಾದರೂ ಆಚೆ ಹೋಗೋದಿರುತ್ತೆ, ಸೊ ಹಾಗಾಗಿ ಮಾಡ್ಕೊತೀನಿ. ಈ ವೀಕೆಂಡ್ ಎಲ್ಲೂ ಹೋಗ್ತಾ ಇಲ್ಲ. ಈಗ ಜಾಸ್ತಿ ಬೆಂಗಳೂರಲ್ಲಿ ಮಳೆ ಬರ್ತಾ ಇರೋದ್ರಿಂದ ಈಗ ಜಾಸ್ತಿ ಎಲ್ಲೂ ಹೋಗ್ತಾ ಇಲ್ಲ. ಸೊ ಆದ್ರೂ ಕೂಡ ವೀಕಲ್ಲಿ ಒನ್ ಟೈಮು ಐಬ್ರೋಸು ಇದೆಲ್ಲ ಮಾಡ್ಕೋಬೇಕಾಗುತ್ತಲ್ಲ, ಸೊ ಇವಾಗ ಮಾಡ್ಕೊಳ್ಳೋಣ ಬನ್ನಿ. ಆ್ಯಕ್ಚುಲಿ ಇದನ್ನು ನಾನು ಆನ್ಲೈನಿಂದ ತರಿಸ್ಕೊಂಡಿದ್ದೆ ಐಬ್ರೋಸ್ ಮಾಡೋದಕ್ಕೆ ಅಂತ. ನೋಡ್ತಾ ಇರ್ಬೋದು, ಐಬ್ರೋಸ್ ಎಲ್ಲ ಇದರಲ್ಲಿ ಮಾಡ್ಕೊಬೋದು. ಹಿಂಗೆ ಎಕ್ಸ್ಟ್ರಾಸ್ ಎಲ್ಲ ನೋಡಿ ಈ ರೀತಿ ರಿಮೂವ್ ಮಾಡ್ಬೋದು. ನಮ್ಮ ಶೇಪ್ ಏನಿದೆ ಐಬ್ರೋದು ಅದನ್ನು ನೋಡಿಕೊಂಡು ಮಾಡ್ಕೋಬೋದು. ನಂದು ಸ್ವಲ್ಪ ಐಬ್ರೋ ತುಂಬ ತೆಳುವಿದೆ ಮತ್ತು ದಟ್ಟ ಇಲ್ಲ ನಂದು. ಸ್ವಲ್ಪ ಪೆನ್ಸಿಲ್ ಫಿಲ್ ಮಾಡಿದ್ರೆ ಸರಿ ಹೋಗುತ್ತೆ.
ಆ್ಯಕ್ಚುಲಿ ನಾನು ವೀಕ್ಲಿ ಒನ್ ಟೈಮ್ ಮಾಡ್ಕೊತಾ ಇರ್ತೀನಲ್ಲ, ಅಷ್ಟೊಂದು ಏರ್ ಗ್ರೋತ್ ಆಗಿರಲ್ಲ. ಸೈಡ್ ಸೈಡ್ಸ್ ಏನು ಎಕ್ಸ್ಟ್ರಾಸ್ ಬಂದಿದೆ ಅದನ್ನು ಮಾತ್ರ ತೆಗಿತಾ ಇರ್ತೀನಿ. ನಿಮ್ಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೊತೀನಿ. ಯಾವಾಗಲಾದರೂ ಅದನ್ನು ಕೂಡ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ, ಮನೆಯಲ್ಲಿ ನಾನು ಯಾವ ರೀತಿ ಐಬ್ರೋನ ಮಾಡ್ಕೊತೀನಿ ಅನ್ನೋದನ್ನು. ಇಲ್ಲ ಅಷ್ಟು ಡೀಟೇಲಾಗಿ ತೋರಿಸಿಲ್ಲ. ಆನ್ಲೈನಲ್ಲಿ ಬುಕ್ ಮಾಡಿದ್ನಲ್ಲ, ಯಾವ ರೀತಿ ಇರುತ್ತೆ ಪ್ರಾಡಕ್ಟು ಅನ್ನೋದೊಂದು ಕ್ಯೂರಿಯಾಸಿಟಿ ಇತ್ತು ನನಗೆ. ನಿಮಗೂ ಒಂದು ರೀತಿಯ ಐಡಿಯಾ ಸಿಗುತ್ತೆ, ನೀವೇನಾದರೂ ಈ ರೀತಿ ತೊಗೋಬೇಕಂತ ಇದ್ದರೆ ಅಥವಾ ನೀವು ಯಾರಾದರೂ ತೊಗೊಂಡಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಇದು ಪರವಾಗಿಲ್ವಾ ಮಾಡ್ಕೊಳ್ಳೋದಕ್ಕೆ ಏನು ಅಂತ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಅಷ್ಟು ಚಿಕ್ಕ ಚಿಕ್ಕ ಏರೆಲ್ಲ ಅಷ್ಟು ರಿಮೂವ್ ಆಗಲಿಲ್ಲ ಅಂತ ಅನ್ನಿಸ್ತು ನನಗೆ. ಸೊ ನಾನು ಪ್ಲಗ್ಗರಲ್ಲೇ ಮಾಡ್ಕೊತಿದ್ದೆ ಐಬ್ರೋನ, ಸೀಸರು ಪ್ಲಗ್ಗರ್ನ ಯೂಸ್ ಮಾಡಿ, ಅದರಲ್ಲೇ ಪರವಾಗಿಲ್ಲ ನನಗೆ ಅಂತ ಅನ್ನಿಸ್ತಿತ್ತು. ಸೊ ನೋಡೋಣ, ಮಾಡ್ತಾ ಮಾಡ್ತಾ ಸರಿ ಹೋಗ್ಬೋದಂತ ಅನಿಸುತ್ತೆ.
ಇದೇನಾದರೂ ಬೇಡ ಅಂದರೆ ಇದನ್ನು ಒಂದು ನಿಮಿಷ ಟೈಟ್ ಇದೆ, ರಿಮೂವ್ ಮಾಡಿ ನೋಡಿ. ಜಾಸ್ತಿ ಏನಾದರೂ ಏರ್ನ ರಿಮೂವ್ ಮಾಡಬೇಕಂದ್ರೆ ಇನ್ನೊಂದು ಕೊಟ್ಟಿದ್ದಾರೆ, ಇದನ್ನು ಹಾಕ್ಕೊಂಡು ಈ ರೀತಿ ಅಪ್ಪರ್ ಲಿಪ್ ಈ ರೀತಿ ಎಲ್ಲ ಮಾಡ್ಕೊಬೋದು. ಇದು ಫೇಸಲ್ಲೂ ಕೂಡ ಏರಿದ್ರೆ ರಿಮೂವ್ ಮಾಡ್ಬೋದು. ಫೇಸೆಲ್ಲ ಏರ್ನ ರಿಮೂವ್ ಮಾಡ್ಕೊಬೋದು ಈ ರೀತಿ.
ನಾನು ಅಷ್ಟೊಂದೆಲ್ಲ ಟೈಮ್ ತೊಗೊಂಡು ಮಾಡಲಿಲ್ಲ. ಟೈಮ್ ತೊಗೊಂಡು ಮಾಡಿದರೆ ಮೋಸ್ಟ್ಲಿ ರಿಮೂವ್ ಆಗ್ತಿತ್ತೇನೋ.
ಇದರೊಳಗಡೆ ನೋಡಿ ಏರೆಲ್ಲ ಕಲೆಕ್ಟ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಏರೆಲ್ಲ ಇದರೊಳಗಡೆ ಕಲೆಕ್ಟ್ ಆಗಿದೆ. ನಾನು ಮೊದಲೆಲ್ಲ ಐಬ್ರೋಸ್ನ ಬಿದ್ದೋಗ್ಬಿಡ್ತು ಕೆಳಗಡೆ. ಈ ಒಂದು ಸೆಟ್ಟಲ್ಲಿ ಮಾಡ್ಕೊತಾ ಇದ್ದೆ. ಪ್ಲಗ್ಗರ್ ಮತ್ತು ಸೀಸರ್ನ ಯೂಸ್ ಮಾಡ್ತಾ ಇದ್ದೆ ನಾನು ಮೊದಲೆಲ್ಲ ಐಬ್ರೋ ಮಾಡ್ಕೋಬೇಕಾದ್ರೆ. ಇದೆಲ್ಲ ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಮಾಡ್ತಾರಲ್ಲ ಆ ಥರ ಸೆಟ್ಟು. ಇದನ್ನು ನಾನು ಮತ್ತೆ ಇಟ್ಟಿದ್ದು, ಬಟ್ ನಾನು ಯೂಸ್ ಮಾಡ್ಕೊತಾ ಇದ್ದೆ. ದುಬಿ ಕುಡ್ತಾಗ್ಲಿಂದ ನಾನೆಲ್ಲ ಐಬ್ರೋ ಮಾಡ್ಸೋದಕ್ಕೆ ಹೋಗ್ತಾನೆ ಇರಲಿಲ್ಲ, ನಾನೇ ಮಾಡ್ಕೊತಾ ಇದ್ದೆ. ಬನ್ನಿ ಇವಾಗ ಐಬ್ರೋ ಫಿಲ್ ಮಾಡಿ ತೋರಿಸ್ತೀನಿ. ಐಬ್ರೋ ಫಿಲ್ ಮಾಡಿದ್ಮೇಲೆ ಒಂಥರ ಲುಕ್ ಬಂದ್ಬಿಡತ್ತಲ್ಲ, ಫೇಸ್ಗೆ ಲುಕ್ ಕೊಡೋದೇ ಐಬ್ರೋ ಇಂದ. ನಂದು ಐಬ್ರೋ ಮೊದಲೇ ಗ್ಯಾಪ್ ಇರೋದ್ರಿಂದ ನಾನು ಸೀಸರಲ್ಲೆಲ್ಲ ಕಟ್ ಮಾಡೋದಕ್ಕೆ ಹೋಗಿಲ್ಲ. ಹಿಂಗೆ ಲೆಂತ್ ನೋಡಿಕೊಂಡು ಇಲ್ಲಿ ಕಟ್ ಮಾಡ್ಕೋಬೋದು, ಬಟ್ ನಂದು ಸ್ವಲ್ಪ ಲೆಂತ್ ಇದ್ದರೆ ಈ ಗ್ಯಾಪ್ನ ಕವರ್ ಮಾಡುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ಕೊಬಿಡ್ತೀನಿ. ಈ ರೀತಿ ಬ್ರಷಲ್ಲಿ ಮಾಡ್ಕೊಬಿಟ್ರೆ ಏನು ಲೆ ಗ್ಯಾಪ್ ಇರುತ್ತೆ ಅದನ್ನು ಈ ಲೆಂತ್ ಕವರ್ ಮಾಡುತ್ತೆ. ಹಾಗಾಗಿ ಸೊ ನಾನು ಇದು ಲೆಂತೆಲ್ಲ ಏನು ಕಟ್ ಮಾಡೋದಕ್ಕೆ ಹೋಗಲ್ಲ, ನಾನು ಇಷ್ಟೇ ಮಾಡ್ಕೊಳ್ಳೋದು. ಮೊದಲೇ ತೆಳುವಿದೆ, ಗ್ಯಾಪ್ ಇದೆ ಎಲ್ಲ ಐಬ್ರೋ, ಸೊ ಹಾಗಾಗಿ ನೋಡಿದ್ರಲ್ಲ ಗಾಯ್ಸ್, ನನ್ನ ಮನೆಯಲ್ಲೇ ಯಾವ ರೀತಿ Eyebrow ಮಾಡಿಕೊಂಡೆ ಅಂತ. ಇನ್ನು ಜಾಸ್ತಿ ವೀಡಿಯೋಸ್ ಎಲ್ಲ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you so much, thank you so much, bye.
ನೋಡಿ, ಈ ರೀತಿ ಮಾಡಿಕೊಂಡೆ ನಾನು. ಇಲ್ಲಿ ನೋಡಿ, ಸ್ವಲ್ಪ ಚಿಕ್ಕ ಚಿಕ್ಕದೆಲ್ಲ ಅಷ್ಟು ರಿಮೂವ್ ಮಾಡಲಿಲ್ಲ. ಇನ್ನೊಂದು ಸ್ವಲ್ಪ ಮಾಡಿದರೆ ಮೋಸ್ಟ್ಲಿ ಆಗ್ತಿತ್ತು ಅಂತ ಅಂದ್ಕೊತೀನಿ. ಬಟ್ ಓಕೆ, ವರ್ತಿದೆ. ಟೂ ಫಿಫ್ಟಿ ಸಮಥಿಂಗ್ ಅನಿಸುತ್ತೆ, ಬಟ್ ವರ್ತಿದೆ ಪ್ರಾಡಕ್ಟು. ಆರಾಮಾಗಿ ಬೈ ಮಾಡ್ಬೋದು.
ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನಂತೂ ಮರೀಲೇಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much, bye bye.